Welcome back to my channel. ಸ್ನೇಹಿತರೆ, ಈ ದಿನ ಯಾವುದೇ ಒಂದು ಪೂಜೆ ವ್ರತ ನಿಯಮವಿಲ್ಲದೆ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಜನ ಪೂಜೆ ವ್ರತ ಮಂತ್ರಗಳು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋರು ಯಾರೇ ಬೇಕಾದರೂ, ಯಾವ ಧರ್ಮದವರು, ಓದುತ್ತಾ ಇರುವ ಸ್ಟೂಡೆಂಟ್ಸ್ ಆದ್ರೂ, ಪಿ ಜಿಯಲ್ಲಿರುವಂಥವರು, ಕೆಲಸದ ಒತ್ತಡಗಳಲ್ಲಿ ಇರುವಂಥವರು ಆರಾಮಾಗಿ ಹೇಳಿಕೊಳ್ಳುವ ಒಂದು ಪದಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಯಾವಾಗಲೂ ಒಬ್ಬಂಟಿಯಾಗಿ ಇದ್ದಾಗ, ಏಕಾಂಗಿಯಾಗಿ ಇದ್ದಾಗ ಏನು ಆಲೋಚನೆ ಮಾಡ್ತಾ ಇರ್ತೀವಿ ನೋಡಿ, ಆಗ ನಮಗೆ ಈ ಪ್ರಪಂಚ ಒಂದು ಆಶೀರ್ವಾದ ಅನ್ನೋದು ಕೊಡುತ್ತೆ. ಪಂಚಭೂತಗಳು ಯಾವಾಗಲೂ ಸಾಕ್ಷಿಯಾಗಿರುತ್ತೆ ಸ್ನೇಹಿತರೆ. ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅನ್ನೋದಕ್ಕೆ ನೀರು ಕುಡಿಯುವಾಗ ಈ ಪದಗಳನ್ನು ಪದೇ ಪದೇ ಹೇಳ್ತಾ ಇದ್ದರೆ ನೀವು ಏನು ಬಯಸ್ತೀರಾ, ನಿಮ್ಮ ಜೀವನಕ್ಕೆ ಏನು ಬೇಕು ನೋಡಿ, ನಿಮ್ಮ ಕೋರಿಕೆಗಳು, ನಿಮ್ಮ ಆಸೆಗಳು ಅಥವಾ ನಿಮ್ಮ ಆ್ಯಂಬಿಷನ್ ಏನೇ ಇರಬಹುದು, ಅದನ್ನು ನೀವು ನೀರು ಕುಡಿಯುವಾಗ ನಿರಂತರವಾಗಿ ಈ ಪದಗಳನ್ನ ಹೇಳ್ಕೊಳ್ತಾ ಇರಿ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ನಾವು ದೇವಸ್ಥಾನಕ್ಕೆ ಹೋದಾಗ ಒಂದು ತೀರ್ಥ ಪ್ರಸಾದ ಅಂತ ತಗೊಳ್ತೀವಿ. ತೀರ್ಥ ತಗೊಳ್ಳುವಾಗ ನಾವು ಏನು ದೇವರ ಒಂದು ಕಣ್ಣು ಮುಂದೆ ಬಂದಾಗ ಯೋಚನೆ ಮಾಡ್ತೀವಿ ಪಾಸಿಟಿವ್ ಆಗಿ, ನಮಗೆ ಈ ರೀತಿ ತೊಂದರೆಗಳಿದೆ, ಅದನ್ನು ನೀನು ಒಂದು ಆ ಕಷ್ಟದಿಂದ ಪಾರು ಮಾಡು ತಾಯಿ ಅಂತ ಕೇಳ್ಕೊಳ್ತೀವಿ. ಪಾಸಿಟಿವ್ ಆಗೇ ಥಿಂಕ್ ಮಾಡ್ತೀವಿ. ದೇವಸ್ಥಾನಗಳಿಗೆ ಹೋದಾಗ ಯಾರೂ ಅಷ್ಟೇ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾರೆ, ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಆಗ ನಾವು ಆ ತೀರ್ಥ ಪ್ರಸಾದ ತಗೊಂಡಾಗ ನಮಗೇನು ಅನಿಸುತ್ತೆ, ಎಷ್ಟು ನಿರಾಳವಾಗಿ ತುಂಬ ನೆಮ್ಮದಿ ಇದೆ ಅಂತ ಅನ್ನಿಸ್ತೈತೆ. ಅದು ಯಾವ ರೀತಿ ಅಂದರೆ, ಅದೇ ಥರ ನೀರು ಕುಡಿಯುವಾಗ ನೀವು ಪದೇ ಪದೇ ಈ ಪದಗಳನ್ನ ಹೇಳ್ಕೊಳ್ಳಿ ಸ್ನೇಹಿತರೆ. ಹೌದು, ಪ್ರಪಂಚದಲ್ಲಿ ತುಂಬ ಶಕ್ತಿಯುತವಾದ ಒಂದು ಪಂಚಭೂತಗಳು ನಮಗೆ ಸಹಾಯ ಮಾಡುತ್ತೆ. ನಾವು ಏನು ಆಲೋಚನೆ ಮಾಡ್ತೀವೋ ಅದು ನಮಗೆ ತಪ್ಪದೇ ಸಿಗುತ್ತೆ. ಅದರಿಂದ ನಾವು ಈಗ ಆಗಿದೆ, ಅದು ಆ ಕೆಲಸ ನಮ್ಗೆ ಆಗಿದೆ ಅಂತಂದಾಗ ಎಷ್ಟು ಹ್ಯಾಪಿಯಾಗಿರ್ತೀವಿ, ಎಷ್ಟು ಖುಷಿಯಿಂದ ಇರ್ತೀವಿ. ಅದೇ ಥರ ನಾವು ಫೀಲ್ ಮಾಡ್ಕೊಳ್ಬೇಕು. ನಮಗೆ ಈಗ ಈಗಿನ ಒಂದು ಕಾಲಮಾನದಲ್ಲಿ ಎಲ್ರಿಗೂ ಅವಶ್ಯಕತೆ ಇರೋದು ದುಡ್ಡು, ಸಂಬಂಧಗಳು, ಹೆಲ್ತು, ಫೇಮ್, ನೇಮ್ ಎಲ್ಲ ಬೇಕು ಅಂತ ಬಯಸೋರು ತಪ್ಪದೆ ಇದನ್ನು ನೀವು ಫಾಲೋ ಮಾಡಿ ಸ್ನೇಹಿತರೆ. ಮನೆಯಲ್ಲಿ ಇರೋರಾದ್ರೂ ಅಷ್ಟೇ, ಕೆಲಸಕ್ಕೆ ಹೋದ್ರೂ ಅಷ್ಟೇ, ನಾವೊಂದು ವಾಟರ್ ಬಾಟ್ಲು ಅಂತಲೇ ನೀರು ಇಟ್ಕೊಂಡೇ ಇರ್ತೀವಿ, ನೀರು ಕುಡಿತಾನೆ ಇರ್ತೀವಿ. ಆ ನೀರು ಕುಡಿಯುವಾಗ ಈಗ ನಮಗೆ ದುಡ್ಡೇನಾದರೂ ಬಂದಿದ್ದರೆ ಸ್ಯಾಲ್ರಿ ಬಂದಿರಬಹುದು, ಅಥವಾ ಇನ್ಯಾರೋ ಕೊಡೋದು ಇದೆ ಅದು ಬಂದಿದೆ ಅಂತ ಅಂದಾಗ ನಮ್ಮ ಮನಸ್ಸು ಎಷ್ಟು ನಿರಾಳವಾಗಿ ಎಷ್ಟು ಸಂತೋಷವಾಗಿ ತುಂಬಿರುತ್ತೆ. ಆ ಥರ ನಾವು ಸಂತೋಷವಾಗಿ ಈ ಪದಗಳನ್ನು ಹೇಳ್ಕೊಳ್ತಾ ಇರಬೇಕು ಸ್ನೇಹಿತರೆ. I am rich, I am money magnet, I am rich, I am money magnet. ಎಷ್ಟು ಸುಲಭವಾಗಿದೆ ಈ ಪದಗಳು. ಇದನ್ನು ಪ್ರತಿನಿತ್ಯ ನಾವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಆಶ್ಚರ್ಯ ಅನ್ನಿಸ್ಬಹುದು, ಏನು ಬೇಕಾದರೂ ಸಾಧನೆ ಮಾಡಬಹುದು ಸ್ನೇಹಿತರೆ. ಅಷ್ಟು ಆಶ್ಚರ್ಯವಾದ ತುಂಬ ಶಕ್ತಿದಾಯಕವಾದ ಈ ಪದಗಳು ನಮಗೆ ಬಹಳ ಎತ್ತರ ಮಟ್ಟದಲ್ಲಿ ಕೂರಿಸುತ್ತೆ. ಇದನ್ನು ನಂಬಿಕೆ ಇಟ್ಟು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ತಪ್ಪದೆ ಅವರ ಜೀವನದಲ್ಲಿ ಒಂದೊಂದೊಂದೊಂದೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಎಲ್ಲನೂ ಒಂದೇ ಬಾರಿ ಸಿಗಬೇಕು ಅಂತ ನಾವು ಆಸೆ ಪಡಬಾರ್ದು. ಒಂದೊಂದೇ ಮೆಟ್ಟಿಲು ಹತ್ಕೊಂಡು ನಾವು ಸಕ್ಸಸ್ ಅನ್ನುವ ಒಂದು ಗುರಿ ಹತ್ರ ಹೋಗಿ ಒಂದಲ್ಲ ಒಂದು ದಿನ ಮುಟ್ತೀವಿ, ಇದು ನಿಜ. ಅದರಿಂದ ತಪ್ಪದೆ ನೀವು ನಿಮ್ಮ ಜೀವನದಲ್ಲಿ ಬಹುಮುಖ್ಯವಾದ ಯಾರಿಗೆ ಏನು ಬೇಕು ನೋಡಿ ಅದನ್ನು ಅಂದ್ಕೊಳ್ತಾ, ಅದು ಆಗಿದೆ ಅಂತ ಅಂದ್ಕೊಳ್ತಾ, ನೀವು ಪಾಸಿಟಿವ್ ಆಗಿ ಆಗಿದೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ನೀರು ಕುಡೀತಾ ಈ ಪದಗಳನ್ನ ಹೇಳ್ಕೊಳ್ತಾ ಇರಿ. ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು, ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ನಾನು ಆಗಲೇ ಹೇಳ್ದೆ, ಇದಕ್ಕೆ ಯಾವುದೇ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಅಂತ ಇಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಪ್ರತಿ ಬಾರಿ ನಾವು ನೀರು ಕುಡಿಬೇಕಾದ್ರೆ ಏನು ಯೋಚನೆ ಮಾಡಲ್ಲ, ಹಠಾತ್ತಾಗಿ ನೀರು ಬಾಯಾರಿಕೆ ಆಗ್ತಾಯಿದೆ ಅಂತಂದ್ಬಿಟ್ಟು ಮಾತ್ರ ಕುಡಿತಾ ಇರ್ತೀವಿ. ಆ ಕುಡಿಯುವಾಗ ಒಂದೆರಡು ನಿಮಿಷ ಈ ರೀತಿ ಅಂದುಕೊಳ್ತಾ ನಾವು ಕುಡಿದ್ರೆ ತುಂಬ ಚೆನ್ನಾಗಿ ಜೀವನದಲ್ಲಿ ಎಲ್ಲನೂ ಒಂದೊಂದೇ ಸಿಗ್ತಾ ಹೋಗುತ್ತೆ. ಈ ಸುಲಭವಾದ ವಿಧಾನನ ನೀವು ಕೂಡ ಪ್ರತಿನಿತ್ಯ ನೀರು ಕುಡಿಯುವಾಗ ಹೇಳ್ಕೊಳ್ಳಿ, ನಿಮಗೆ ನಿಮ್ಮ ಕನಸು ನನಸಾಗಲಿ ಬೇಗ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟು ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.